ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಹೋಪ್ ನೀವೆಲ್ಲ ಆರಾಮದಿರಿ. ಇದು ನವರಾತ್ರಿ ಎರಡನೇ ದಿನ. ಗ್ರೀನ್ ಸ್ಯಾರಿ ಹಾಕ್ಕೊಂಡಿದ್ವಿ. ಅವತ್ತು ಶುಕ್ರವಾರ ಇತ್ತಲ್ಲ, ಭಾಳ ರಶ್ ಇತ್ತು ಟೆಂಪಲ್. ಸೊ ಹಾಗಾಗಿ ಯಾವುದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ಸಣ್ಣ ಕ್ಲಿಪ್ ಸಿಕ್ಕಿತ್ತು, ಅದನ್ನೇ ಈ ವಿಡಿಯೋ ಒಳಗೆ ಆ್ಯಡ್ ಮಾಡತ್ತೀನಿ. ಇವತ್ತಿಂದ ಬ್ರಹ್ಮಚಾರಿಣಿ ಪೂಜೆನ ಮಾಡ್ತಾರೆ ಇವತ್ತು ನವರಾತ್ರಿ ಎರಡನೇ ದಿನ. ಮತ್ತು ಶುಕ್ರವಾರ ಆಗಿದ್ರಿಂದ ಎಲ್ಲರೂ ಉಡಿ ತುಂಬೋ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಹಾಗಾಗಿ ಭಾಳ ಟೆಂಪಲ್ ರಶ್ ಇತ್ತು. ನಾವು ಮೊದಲು ಅಷ್ಟಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಂಬಾಭವಾನಿ ಗುಡಿಗೆ ಬಂದು ನಾವು ನಮ್ಮ ಪೂಜೆನ ಮಾಡ್ತೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲ ಆರಾಮಿದ್ದೀರಿ ಅಂತ ಹೇಳಿ ಅನ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಇವತ್ತು ನವರಾತ್ರಿಯ ಮೂರನೇ ದಿನ. ಗ್ರೇ ಕಲರ್ ಸ್ಯಾರಿ. ದೇವಿ ಚಂದ್ರಘಂಟ ದೇವಿನ ಇವತ್ತು ಪೂಜೆ ಮಾಡ್ತಾರೆ. ಸೊ ನಾವು ಇವತ್ತು ಫಸ್ಟ್ ಅಷ್ಟಲಕ್ಷ್ಮಿಗೆ ದೇವಸ್ಥಾನಕ್ಕೆ ಬಂದು, ದೇವಸ್ಥಾನದ ಒಳಗಡೆನೆ ಬನ್ನಿ ಮರ ಐತಿ ದೊಡ್ಡದಾಗಿ. ಆ ಬನ್ನಿ ಮರಕ್ಕೆ ನಾವು ಪೂಜೆ ಅದೆಲ್ಲ ಮಾಡಿ ಇಲ್ಲಿಂದ ನಾವು ಅಂಬಾಭವಾನಿ ಗುಡಿ ಅಂತ ಐತಿ, ಅಲ್ಲಿ ಹೋಗ್ತೀವಿ. ನಾವು ಫಸ್ಟ್ ಬರೋದು ಇಲ್ಲಿ. ಡೈಲಿ ಫಸ್ಟ್ ನಾವು ಈ ದೇವಸ್ಥಾನಕ್ಕೆ ಬಂದು ಆಮೇಲೆ ನಾವು ಅಂಬಾಭವಾನಿ ಗುಡಿಗೆ ಹೋಗ್ತೀವಿ. ಇಲ್ಲಿ ಬನ್ನಿ ಮರ ಪೂಜೆ ಮಾಡೋಕೆ ಸಾಕಷ್ಟು ಜನ ಬಂದಿರ್ತಾರೆ. ಆ್ಯಂಡ್ ಈ ಸೂರ್ಯೋದಯಕ್ಕಿಂತ ಮುಂಚೆನೇ ಬನ್ನಿ ಮರ ಪೂಜೆ ಮಾಡ್ಬೇಕಂತ ಹೇಳಿ ನಾವು 4:30 5 ಗಂಟೆ ಅಂದ್ರೆ 4:30ಗೆ ಬಂದುಬಿಟ್ಟಿರ್ತೀವಿ ನಾವು ಇಲ್ಲಿಗೆ. ಅಲ್ಲೇ ಇಲ್ಲಿದೆಲ್ಲ ಮುಗಿಸ್ಕೊಂಡು ಅಂಬಾಭವಾನಿ ಗುಡಿಗೆ ಹೋಗ್ಬೇಕಾದ್ರೆ 5:30 ಆಗಿಬಿಟ್ಟಿರ್ತೈತಿ. ಸೊ ಅಷ್ಟಲಕ್ಷ್ಮೀ ದೇವಿ ಇವರು. ಇಲ್ಲೆಲ್ಲ ನಾವು ನಮ್ಮ ಪೂಜೆಯನ್ನು ಸಲ್ಲಿಸಿ, ಮುತ್ತೈದರಿಗೆಲ್ಲ ಕುಂತಿರ್ತಾರಲ್ಲ, ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ಸಂಭ್ರಮಿಸ್ತಾರೆ. ಸೊ ಹಾಗೆ ನಾವು ಅರ್ಶಿನ ಕುಂಕುಮನ ಕೊಟ್ಟು ಆರತಿ, ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಟ್ಟು ಆರತಿ ಮಾಡಿ ನಮ್ಮ ಮೂರನೇ ದಿನದ ಪೂಜೆನ ನಾವು ಮಾಡಿದ್ವಿ ಇವತ್ತು. ಆ್ಯಂಡ್ ಇವತ್ತೆಲ್ಲ ಥರ ವೀಡಿಯೋನು ನಾನು ಮಾಡ್ಕೊಂಡೀನಿ. ದೇವಿ ಗುಡಿ ಒಳಗೆ ಹೋದಾಗ ನಾವು ಏನೇನೆಲ್ಲ ಮಾಡಿದ್ವಿ ಅಂತ ಹೇಳಿ ನಾನು ಎಲ್ಲ ವೀಡಿಯೋನು ಮಾಡ್ಕೊಂಡೀನಿ ಇವತ್ತು. ಸೊ ನಿನ್ನೆನೇ ರಶ್ ಇತ್ತು, ಎರಡನೇ ದಿನದ ವೀಡಿಯೋ ನಂಗೆ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅದೊಂದು ನಂಗೆ ಭಾಳ ರಿಗ್ರೆಟ್ ಐತಿ. ಬಟ್ that's okay. ನಾನು ಇನ್ನು ನೆಕ್ಸ್ಟ್ ಎಷ್ಟು ಪಾಸಿಬಲ್ ಆಗ್ತೈತಿ ಅಷ್ಟು ವೀಡಿಯೋನ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ವೀಡಿಯೋ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನನ್ನೆಲ್ಲ ವೀಡಿಯೋ ನೋಡಕತ್ತಿರೋ ಎಲ್ಲರಿಗೆ thank you so much.
ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನನ್ನ Videos
videos ಆದಷ್ಟೆಲ್ಲ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಆ್ಯಂಡ್ ನನಗೂ ಒಂದು ಮೋಟಿವೇಟ್ ಆಗ್ತೈತಿ, ನಾನು ವೀಡಿಯೋ ಹಾಕ್ಬೇಕಂತ ಹೇಳಿ ನನಗೂ ಅನಿಸಿ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋನ ಹಾಕ್ತೀನಂತ ನಾನು. Thank you so much friends.
ಅಷ್ಟಲಕ್ಷ್ಮಿ ಗುಡಿಯಿಂದ ನಾವು ಬಂದಿರೋದು ಅಂಬಾಭವಾನಿ ಗುಡಿ. ಇಲ್ಲಿ ಒಂದು ಸಣ್ಣದಾಗಿ ಬನ್ನಿ ಮರ ಐತಿ. ಇಲ್ಲಿನೂ ನಾವು ಪೂಜೆ ಮಾಡಿ ಆಮೇಲೆ ಅಂಬಾಭವಾನಿಗೆ ಆರತಿ ಮಾಡಿ ಇಲ್ಲಿ ಬಂದಿರೋ ಎಲ್ಲ ಮುತ್ತೈದೆಯರಿಗೂ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಮುತ್ತೈದೆಯರಿಗೆ ನಾನು ಅರಿಶಿನ ಕುಂಕುಮ ಕೊಡ್ತೀನಿ, ಆರತಿ ಮಾಡ್ತೀನಿ. ಸೊ ನೀವೇ ನೋಡ್ಬೋದು. ಈ ಅಂಬಾಭವಾನಿ ಗುಡಿಗೆ ಎಲ್ಲರೂ ಜಾಸ್ತಿ ಬರ್ತಾರೆ, ಅಷ್ಟಲಕ್ಷ್ಮಿ ಗುಡಿಗಿಂತಲೂ ಇಲ್ಲೇ ಜಾಸ್ತಿ ಜನ ಬರ್ತಾರೆ. ಸೊ ಈ ದೇವಿನೂ ಡೆಕೋರೇಷನನ್ನು ಚಂದ ಮಾಡಿರ್ತಾರೆ ಈ ದೇವಿಗೆ.